ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಕಳೆದ ಬಹಳಷ್ಟು ದಿನಗಳಿಂದ ಸುದ್ದಿಯಲ್ಲಿರೋ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾದ CJI Gavai ಅವರ ಮೇಲೆ ಶೂ ಎಸೆಯೋ ಪ್ರಯತ್ನವನ್ನು ವ್ಯಕ್ತಿಯೊಬ್ಬ ನಡೆಸಿದ್ದಾನೆ. ಇದು ದೇಶದಾದ್ಯಂತ ಒಂಥರ ಹೆಡ್ಲೈನ್ ಆಗಿದೆ. ಆದರೆ ಇಲ್ಲಿ ಪ್ರಯತ್ನವನ್ನು ಮಾಡಿದ್ದು ಕೂಡ ಒಬ್ಬ ವಕೀಲ. ಅದೇ ಚಪ್ಪಲಿಯಲ್ಲಿ ಹೊಡೆಯೋ ತರಹದ ಕೆಲಸವನ್ನ ಗವಾಯಿ ಅವರು ಏನು ಮಾಡಿದ್ರು ಅಂತ ಹುಡುಕೋಕೆ ಹೋದರೆ ಅಲ್ಲಿ ಅಸಲಿ ಸತ್ಯ ರಿವೀಲ್ ಆಗ್ತಾ ಇದೆ. ಅದಕ್ಕೆ ಕಾರಣ ಕಳೆದ ಒಂದು ತಿಂಗಳಲ್ಲಿ ನಡೆದ ಒಂದು ಪ್ರಕರಣ. ಇದನ್ನು ಅವರವರ ಮನಸ್ಸಿಗೆ ಬಂದ ಹಾಗೆ ಬಹಳಷ್ಟು ಜನರು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ರಾಜಕಾರಣಿಗಳು ಅದಕ್ಕೂ ಜಾತಿಯ ಲೇಪನವನ್ನು ಹಚ್ಚೋಕೆ ನಿಂತಿದ್ದಾರೆ. ಹಾಗಾದ್ರೆ ಸುಪ್ರೀಂ ಕೋರ್ಟಿನಲ್ಲಿ ನಡೆದಿದ್ದೇನೋ, ಅದಕ್ಕೆ ಚಪ್ಪಲಿ ಎಸೆದ ವಕೀಲ ಹೇಳ್ತಾ ಇರೋದೇನೋ, ಮುಂದೆ ಆ ವಕೀಲನ ಪರಿಸ್ಥಿತಿ ಏನೋ, ನಮ್ಮ ಜನರು ಮಾತನಾಡೋಕೆ ಶುರು ಮಾಡ್ಕೊಂಡಿರೋದೇನೋ, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಹಣ ಸಂಪಾದನೆಗೆ ಹೋರಾಟ ಮಾಡ್ತಾ ಇದ್ದೀರಾ ಅಥವಾ ಹೊಸ ವೃತ್ತಿ ಅವಕಾಶ ಹುಡುಕ್ತಾ ಇದ್ದೀರಾ? ಯೂಟ್ಯೂಬ್ನಲ್ಲಿ ಹಣ ಗಳಿಸುವ ಗುಟ್ಟುಗಳನ್ನು ಕಲೀರಿ ಮತ್ತು ಯಶಸ್ವಿ ವೃತ್ತಿ ಜೀವನವನ್ನು ನಿರ್ಮಿಸಿಕೊಳ್ಳಿ. ಇದೊಂದು ಯೂಟ್ಯೂಬ್ ಮಾಸ್ಟರ್ ಕೋರ್ಸ್. 3 ದಿನಗಳ ಆಫ್ಲೈನ್ ಮತ್ತು 5 ದಿನಗಳ ಆನ್ಲೈನ್ ಹಾಗೂ 45 ದಿನಗಳ ಆನ್ಲೈನ್ ಟೆಕ್ನಿಕಲ್ ಸಪೋರ್ಟ್ ಇರುತ್ತೆ. ದಿನಾಂಕ ಅಕ್ಟೋಬರ್ 10, 11 ಮತ್ತು 12. ರಿಜಿಸ್ಟ್ರೇಷನ್ಗೆ ಕರೆ ಮಾಡಿ 9945476924. ಮತ್ತೊಮ್ಮೆ ನಂಬರನ್ನು ನೋಟ್ ಮಾಡಿಕೊಳ್ಳಿ, 9945476924. ಗೆಳೆಯರೆ, ಭಾರತದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲವೂ ರಾಜಕೀಯ ಆಗಿಬಿಡುತ್ತೆ. ಅದೇ ರೀತಿ ಎಲ್ಲವೂ ಕಾಣಿಸುತ್ತೆ. ಅಂಥದ್ರಲ್ಲಿ ನಮ್ಮ ದೇಶದಲ್ಲಿ ಸ್ವತಂತ್ರ ಸಂಸ್ಥೆ ಅಂತ ಇದ್ದದ್ದು ಕೇವಲ ನ್ಯಾಯಾಲಯಗಳು. ಯಾಕಂದರೆ ನ್ಯಾಯಾಲಯ ಯಾರ ಒತ್ತಡಕ್ಕೂ ಮಣಿದು ತೀರ್ಪನ್ನು ಕೊಡಲ್ಲ, ಯಾರೂ ಕೂಡ ನ್ಯಾಯಾಲಯದ ಮೇಲೆ ಹಿಡಿತವನ್ನು ಸಾಧಿಸೋಕೆ ಆಗಲ್ಲ ಅನ್ನೋದನ್ನು ಮೊದಲೆಲ್ಲ ನಮ್ಮ ಜನರೇ ಒಪ್ಪಿಕೊಳ್ತಾ ಇದ್ರು. ಆದರೆ ಅದ್ಯಾಕೋ ಕೆಲವೊಂದು ವಿಚಾರಗಳಲ್ಲಿ ಕೆಲ ನ್ಯಾಯಾಧೀಶರ ತೀರ್ಪುಗಳು ಅತಿರೇಕದ ಹಾದಿಯನ್ನು ಹಿಡಿದು ಬಿಡುತ್ತವೆ. ಇವುಗಳೆಲ್ಲ ನಮ್ಮ ಜನರು ನ್ಯಾಯಾಲಯಕ್ಕೂ ಒಂದು ಕಡಿವಾಣ ಅಂತ ಇರಬೇಕು ಅನ್ನೋದನ್ನ ಮಾತಾಡೋ ಹಾಗೆ ಮಾಡಿದೆ. ಇದರ ಜೊತೆಗೆ ನ್ಯಾಯಾಧೀಶರು ಯಾಕೆ ಕೊಲಿಜಿಯಂ ಸಿಸ್ಟಮ್ ಅಲ್ಲಿ ಆಯ್ಕೆ ಆಗಬೇಕು, ಅದನ್ನು ಯಾಕೆ 5 ಜನ ನ್ಯಾಯಾಧೀಶರೇ ಆಯ್ಕೆ ಮಾಡಬೇಕು, ಭಾರತದ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಅವರು ಕೂಡ ಜನರಿಂದ ಆಯ್ಕೆ ಆಗಲಿ ಬಿಡಿ ಅನ್ನೋದನ್ನ ಬಹಳಷ್ಟು ಜನರು ಹೇಳ್ತಾನೆ ಇರ್ತಾರೆ. ಎಷ್ಟೋ ಬಾರಿ ಸಂತ್ರಸ್ತರು ನ್ಯಾಯ ಕೇಳೋಕೆ ಹೋದಾಗ ಅವರ ಕೇಸುಗಳನ್ನು 20ರಿಂದ 25 ವರ್ಷ ಆದರೂ ಎಳೆದುಕೊಂಡು ಹೋಗ್ತಾ, ಅದೇ ಕೆಲ ರಾಜಕೀಯ ಮತ್ತು ಹಣಬಲ ಇರೋರ ಕೇಸುಗಳನ್ನು ಅರ್ಜೆಂಟಲ್ಲಿ ವಿಲೇವಾರಿ ಮಾಡೋಕೆ ಮುಂದಾಗ್ತಾ ಇದ್ದದ್ದು ನ್ಯಾಯಾಲಯದ ಮೇಲೆ ಒಂದಷ್ಟು ನಂಬಿಕೆಯನ್ನು ಕಡಿಮೆ ಮಾಡೋದ್ರ ಜೊತೆಗೆ ಜನರಲ್ಲಿ ಅಸಮಾಧಾನವನ್ನು ಉಂಟು ಮಾಡಿದ್ದು ನಿಜ.
ಕೊನೆಗೆ ಅದೆಷ್ಟೇ ವರ್ಷ ಕಾಯ್ತಾ ಇದ್ರೂ ಎಲ್ಲವನ್ನ ಜನರ ಕಣ್ಣಿಂದ ನೋಡುವಾಗ ಉಲ್ಟಾ ತೀರ್ಪುಗಳು ಬರೋದು ಅಂಥದ್ದೆಲ್ಲ ಆಗ್ತಾನೇ ಇತ್ತು. ಇಂತಹ ನಿಲುವುಗಳು ಕೇವಲ ಸಾಮಾನ್ಯ ಜನರಿಗೆ ಮಾತ್ರ ಅಸಮಾಧಾನವನ್ನು ತರಿಸೋದಿಲ್ಲ, ಬಹಳಷ್ಟು ವಕೀಲರಿಗೂ ಕೂಡ ಅಸಮಾಧಾನವನ್ನು ತಂದಿದೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಅದಕ್ಕೆ ಪುಷ್ಟಿ ಅನ್ನೋ ಹಾಗೆ ಭಾರತದ ಇತಿಹಾಸದಲ್ಲೇ ಮರೆಯಲಾಗದ ಘಟನೆ ಒಂದು ನಡೆದಿದೆ. ಅದು ಸುಪ್ರೀಂ ಕೋರ್ಟಿನ CJI Gavai ಅವರ ಮೇಲೆ ಶೂ ಎಸೆತ ಯತ್ನ ನಡೆದಿರೋದು. ಆದರೆ ಇದನ್ನೇ ಕೆಲ ಮಾಧ್ಯಮಗಳು ಚಪ್ಪಲಿಯನ್ನು ಎಸೆಯಲಾಗಿದೆ ಅನ್ನೋ ವರದಿಗಳನ್ನು ಮಾಡ್ತಾ ಇವೆ. ಅಲ್ಲಿ ಅದ್ಯಾವ ಕಾರಣಕ್ಕೆ ಚಪ್ಪಲಿ ಎಸೆಯೋ ಪ್ರಯತ್ನ ನಡೆದಿದೆ ಅನ್ನೋದು ಮುಖ್ಯವಾದ ವಿಚಾರ ಆಗತ್ತೆ. ನಮ್ಮೆಲ್ಲರಿಗೂ ನೆನಪಿದ್ರೆ ಕೆಲ ದಿನಗಳ ಹಿಂದೆ ಮಧ್ಯಪ್ರದೇಶದ ಖಜುರಾಹೋ ದೇವಾಲಯದಲ್ಲಿ ಮೊಘಲರ ದಾಳಿಗೆ ತುತ್ತಾಗಿ ಅಲ್ಲಿ ಶಿರಚ್ಛೇದ ಆಗಿದ್ದ ವಿಷ್ಣುವಿನ ವಿಗ್ರಹಕ್ಕೆ ಮನವಿಯನ್ನ ಮಾಡಲಾಗಿತ್ತು. ಆ ಸಮಯದಲ್ಲಿ ಶ್ರೀಯುತ ಗವಾಯಿ ಅವರು ಇದು ಹೇಗೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಆಗತ್ತೆ, ಅದನ್ನು ನ್ಯಾಯಾಲಯ ಏನು ಮಾಡೋಕೆ ಆಗಲ್ಲ, ಹೋಗಿ ಆರ್ಕಾಲಜಿ ಸರ್ವೆ ಆಫ್ ಇಂಡಿಯಾ ಬಳಿ ಪತ್ರವನ್ನು ಕೊಡಿ ಅನ್ನೋದನ್ನು ಹೇಳಿದರು. ಇಷ್ಟನ್ನು ಹೇಳಿ ಸುಮ್ಮನಾಗಿದ್ದರೆ ಅದು ದೊಡ್ಡ ಮ್ಯಾಟರ್ ಆಗ್ತಾ ಇರಲಿಲ್ಲ. ಅದರ ಜೊತೆಗೆ ನೀವು ವಿಷ್ಣುವಿನ ಭಕ್ತ ಆಗಿದ್ದರೆ ಅದೇ ವಿಷ್ಣುವನ್ನು ಕೇಳಿ, ಆಗ ಅವನೇ ಬಂದು ಸರಿ ಮಾಡ್ತಾನೆ. ಅದು ಆಗದೇ ಇದ್ದರೆ ನೀವು ಶೈವರನ್ನು ನಂಬೋದಾದರೆ ಅದೇ ಖಜುರಾಹೋದಲ್ಲಿ ಶಿವನ ದೇವಸ್ಥಾನ ಕೂಡ ಇದೆ, ಅಲ್ಲಿ ಹೋಗಿ ಆ ಶಿವನನ್ನು ಕೇಳಿ ಅನ್ನೋದನ್ನು ಹೇಳಿದರು. ಆಗಿಂದ ಶ್ರೀಯುತ ಗವಾಯಿ ಅವರ ವಿರುದ್ಧ ಬೇಕಾದಷ್ಟು ಟೀಕೆ ಟಿಪ್ಪಣಿಗಳು ಬರ್ತಾನೆ ಇದ್ವು. ಅದೇ ರೀತಿಯಾಗಿ ಈಗ ಚಪ್ಪಲಿ ಕೂಡ ಬಂದಿದೆ. ಸನಾತನ ಧರ್ಮದ ಬಗ್ಗೆ ಅವರಿಗಿರೋ ಕೀಳರಿಮೆಗೆ ಬೇಸತ್ತ ವಕೀಲರೊಬ್ಬರು ಈ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಪೊಲೀಸರು ಎಳೆದುಕೊಂಡು ಹೋಗುವಾಗ ಸನಾತನ ಧರ್ಮದ ನಿಂದನೆಯನ್ನು ಸಹಿಸಿಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನೋದನ್ನ ಹೇಳಿದ್ದಾರೆ. ಚಪ್ಪಲಿ ಎಸೆತಕ್ಕೆ ಗುರಿಯಾಗಿದ್ದು ಗವಾಯಿ ಅವರು. ಅವರು ಅಲ್ಲಿ ವಿಚಾರಣೆ ನಡೆಸುವಾಗ ಸ್ವಲ್ಪ ಕೂಡ ವಿಚಲಿತರಾಗಲಿಲ್ಲ. ನಡೆಸ್ತಾ ಇದ್ದ ವಿಚಾರಣೆಯನ್ನ ಮುಂದುವರಿಸಿ ಅನ್ನೋದನ್ನ ಹೇಳಿದ್ರು. ಆದರೆ ಇದರ ಏಟು ಈಗ ಬಿದ್ದಿರೋದು ಬೇರೆ ಎಲ್ಲಿಗೋ. ಅದರ ಸಂದೇಶ ಏನು ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಜಾತ್ಯತೀತತೆ ಅನ್ನೋ ಹೆಸರಲ್ಲಿ ಶುರುವಾಗೋ ಹಿಂದೂಗಳ ವಿರುದ್ಧದ ದ್ವೇಷ ಇವತ್ತು ಸುಪ್ರೀಂ ಕೋರ್ಟಿನ ಅಂಗಳಕ್ಕೆ ಬಂದಿದೆ. ಅದು ಸುಪ್ರೀಂ ಕೋರ್ಟಿನ ಒಳಗೂ ಇದೆ ಅನ್ನೋದನ್ನ ನಮ್ಮ ಜನರು ಆಗಾಗ ಹೇಳ್ತಾನೆ ಇರ್ತಾರೆ. ಅದು ಸಹಿಸಿಕೊಳ್ಳೋಕೆ ಆಗದ ವಿಚಾರ. ಯಾವುದೇ ಪ್ರಕರಣ ಆಗಲಿ, ಯಾವುದೇ ಸನ್ನಿವೇಶಗಳಾಗಲಿ, ಕೆಲ ನ್ಯಾಯಾಧೀಶರ ತೀರ್ಪುಗಳು ನ್ಯಾಯಾಲಯದ ಕೇಂದ್ರ ಬಿಂದು ಆಗಿರುತ್ತವೆ ಅಥವಾ ಯಾವುದೋ ವ್ಯಕ್ತಿಯ ಜಾತಿ ಧರ್ಮಕ್ಕೆ ಅಂಟಿಕೊಂಡಿರುತ್ತವೆ. ಸುಮಾರು 5000 ವರ್ಷಗಳ ಇತಿಹಾಸ ಇರೋ ಭಾರತದ ಪ್ರಮುಖ ಹಾಗೆಯೇ ಬಹುಸಂಖ್ಯಾತ ಸನಾತನ ಧರ್ಮದ ವಿಷ್ಣು ವಿಗ್ರಹ ದುರಸ್ತಿಗೆ ಕೇಳಿದರೆ ಅದನ್ನು ನಿಮ್ಮ ದೇವರೇ ಸರಿ ಮಾಡ್ತಾನೆ, ಅಲ್ಲೇ ಕೇಳಿಕೊಳ್ಳಿ ಅನ್ನೋ ಮಾತು ನ್ಯಾಯಾಧೀಶರ ಬಾಯಿಂದ ಬಂತಲ್ಲ. ಅದೇ ಬೇರೆ ಧರ್ಮದವರು ಬೇಡಿಕೆಗಳನ್ನು ಇಟ್ಟಿದ್ರೆ ಇಷ್ಟೇ ಕಟುವಾಗಿ, ಇಷ್ಟೇ ಸ್ಪಷ್ಟವಾಗಿ ಟೀಕೆಯನ್ನು ಮಾಡೋ ಧೈರ್ಯ CJI Gavai ಅವರಿಗೆ ಇತ್ತ ಅನ್ನೋದನ್ನು ಕೇಳಿದರೆ ಅವರ ಬಳಿ ಕೂಡ ಉತ್ತರ ಇರಲ್ಲ ಅನ್ಸುತ್ತೆ. ಈಗಾಗಲೇ ಮಸೀದಿ, ದರ್ಗಾ ಹೀಗೆ ಬಹಳಷ್ಟು ಕೇಸುಗಳನ್ನು ಶ್ರೀಯುತ ಗವಾಯಿ ಅವರು ವಿಚಾರಣೆ ನಡೆಸಿ ತೀರ್ಪನ್ನು ಕೊಟ್ಟಿದ್ದಾರೆ. ಆದರೆ ಅಲ್ಲೆಲ್ಲೂ ಇಂತಹ ಕಟುವಾದ ಮಾತುಗಳನ್ನು ಯಾರು ಕೇಳಿರೋದಕ್ಕೆ ಸಾಧ್ಯನೇ ಇಲ್ಲ.
ಅಲ್ಲಿಗೆ ಪ್ರತಿ ಬಾರಿ ಹಿಂದೂ ಅನ್ನೋ ವಿಚಾರ ಬಂದಾಗ ಕಾಲಿನ ಕಸದ ಹಾಗೆ ಅಥವಾ ಚಪ್ಪಲಿಯ ಹಾಗೆ ಅನ್ನೋ ಮನಸ್ಥಿತಿ ಇರೋರಿಗೆ ಚಪ್ಪಲಿಯ ಏಟು ಅನ್ನೋ ಚರ್ಚೆಗಳು ಈಗಾಗಲೇ ಹುಟ್ಟಿಕೊಂಡಿವೆ. ಇನ್ನು ಸಾಮಾನ್ಯವಾಗಿ ನ್ಯಾಯಾಲಯ ನ್ಯಾಯಾಧೀಶರ ಬಗ್ಗೆ ಮಾತಾಡುವಾಗ ಜನರು ತುಂಬ ಭಯವನ್ನು ಪಡ್ತಾರೆ. ಯಾಕಂದರೆ ಬೇರೆ ವಿಚಾರಗಳನ್ನು ಮಾತಾಡೋಕೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಹೇಳಿಕೊಳ್ಳೋ ಯಾರು ಕೂಡ ನ್ಯಾಯಾಲಯದ ವಿಚಾರದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹೆಸರನ್ನು ಹೇಳೋದೇ ಇಲ್ಲ. ಅಂಥದ್ರಲ್ಲಿ ಈಗ ವಕೀಲರಿಂದ ಇಂತಹ ಪ್ರಯತ್ನ ನಡೆದಿರೋದು ಜನರಿಗೆ ಒಂದು ಸ್ಪಷ್ಟ ಸಂದೇಶವನ್ನು ನೀಡ್ತಾ ಇದೆ. ಭಿನ್ನಾಭಿಪ್ರಾಯ ಕೇವಲ ನಮ್ಮ ಜನರಲ್ಲಿ ಮಾತ್ರ ಅಲ್ಲ, ಅದು ಎಲ್ಲ ಕಡೆಗಳಲ್ಲೂ ಇದೆ. ಯಾಕಂದರೆ ಭಾರತದ ಕಾನೂನು ವ್ಯವಸ್ಥೆಯಲ್ಲಿ ಎಲ್ಲ ಧರ್ಮದವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಧರ್ಮದ ಜಾತಿಯ ವಕೀಲರು ನ್ಯಾಯಮೂರ್ತಿಗಳಿದ್ದಾರೆ. ಎಲ್ಲರಿಗೂ ವೈಯಕ್ತಿಕ ಅವರವರ ಖಾಸಗಿ ಜೀವನ, ಖಾಸಗಿ ನಂಬಿಕೆ, ಮಹತ್ವಗಳು ಇದ್ದೇ ಇರುತ್ತವೆ. ಆದರೆ ಯಾವುದೋ ದೊಡ್ಡ ಹುದ್ದೆಯಲ್ಲಿದ್ದೀನಿ ಅನ್ನೋ ಕಾರಣಕ್ಕೆ ಇಲ್ಲದ ಮಾತುಗಳು ಬರುತ್ತವೆ ಅನ್ನೋದಾದರೆ ಅದನ್ನು ಸಹಿಸಿಕೊಳ್ಳೋದು ಹೇಗೆ? ಅದನ್ನು ನೀವುಗಳು ತಿದ್ದಿಕೊಳ್ಳಿ ಅನ್ನೋ ಸಂದೇಶವನ್ನು ಕೊಡೋದಕ್ಕೆ ಇಂತಹ ಕೆಲಸವನ್ನು ವಕೀಲ ಮಾಡಿದ್ದಾನೆ. ಅದು ಕೇವಲ ನ್ಯಾಯಾಧೀಶರಿಗೆ ಎಸೆದ ಚಪ್ಪಲಿ ಅಲ್ಲ, ಬದಲಾಗಿ ನಮ್ಮ ದೇಶದಲ್ಲಿ ಯಾವಾಗಲೂ ಹಿಂದೂಗಳನ್ನು ಒಡೆದು ಚುನಾವಣೆಯಲ್ಲಿ ಗೆದ್ದು ಗದ್ದಿಗೆ ಹಿಡಿಯೋಕೆ ನೋಡ್ತಾ ಇರೋ ಕೆಲ ಎಡವಟ್ಟು ಮನಸ್ಥಿತಿಗಳಿಗೆ ಕೊಟ್ಟಿರೋ ಚಪ್ಪಲಿ ಏಟು ಅನ್ನೋದನ್ನು ಹೇಳಲಾಗ್ತಾ ಇದೆ. ಹಾಗಂತ ಇಲ್ಲಿ ನಾವು ನ್ಯಾಯಾಧೀಶರ ಮೇಲೆ ಚಪ್ಪಲಿ ಎಸೆದಿದ್ದು ಸರಿ ಅಂತ ಹೇಳ್ತಾ ಇಲ್ಲ. ಬದಲಾಗಿ ಅಲ್ಲಿ ಚಪ್ಪಲಿ ಎಸೆದ 71 ವರ್ಷದ ವಕೀಲನಿಗೆ ಶಿಕ್ಷೆ ಆಗಲೇಬೇಕು. ಅದರಲ್ಲೂ ದೊಡ್ಡ ಹುದ್ದೆಯಲ್ಲಿರೋ ಅವರ ಮೇಲೆ ಚಪ್ಪಲಿ ಎಸೆಯೋದಕ್ಕೆ ಯಾವುದೇ ವ್ಯಕ್ತಿಗಳು ಪ್ರೇರಣೆ ಕೊಟ್ಟರೆ ಅದು ತಪ್ಪಾಗುತ್ತೆ. ಆದರೂ ಇದಕ್ಕೆಲ್ಲ ಕಾರಣ ಏನು ಅಂತ ನೋಡೋಕೆ ಹೋದರೆ ಅದು ನ್ಯಾಯಮೂರ್ತಿಯವರ ಸ್ವಯಂಕೃತ ಅಪರಾಧ ಅನ್ನೋದನ್ನು ಹೇಳಲಾಗತ್ತೆ. ಯಾಕಂದರೆ ಹಿಂದೂ ದೇವರುಗಳ ವಿಚಾರದಲ್ಲಿ ಅವರ ಮಾತುಗಳು, ಸರ್ಕಾರಿ ಜಾಗವನ್ನು ಉಳಿಸಿಕೊಳ್ಳೋಕೆ ಕೇಂದ್ರ ಸರ್ಕಾರ ಕಾನೂನು ತಗೊಂಡು ಬಂದರೆ ಅದಕ್ಕೆ ತಡೆಯನ್ನು ಕೊಡೋದು, ಚುನಾವಣಾ ಆಯೋಗ SIR ಪ್ರಕ್ರಿಯೆ ಮಾಡೋಕೆ ಮುಂದಾದರೆ ಚುನಾವಣಾ ಆಯೋಗಕ್ಕೆ ವಾರ್ನಿಂಗ್ ಕೊಡೋದು, ದುಷ್ಕರ್ಮಿಗಳ ವಿರುದ್ಧ ಬುಲ್ಡೋಸರ್ ಕ್ರಮಗಳನ್ನು ತಗೊಂಡ್ರೆ ನಾನು ಅದರ ವಿರುದ್ಧ ತಡೆಯನ್ನು ತಗೊಂಡು ಬಂದಿದ್ದೆ ಅನ್ನೋದನ್ನು ಭಾರತ ಒಳಗೆ ಹೇಳಿದ್ದು ಸಾಕಾಗಲ್ಲ ಅಂತ ವಿದೇಶದಲ್ಲೂ ಹೇಳಿ ಬಂದ ಕೀರ್ತಿ ನಮ್ಮ CJI Gavai ಅವರಿಗೆ ಸಲ್ಲತ್ತೆ. ಅದೇ ಹೈಕೋರ್ಟಿನ ನ್ಯಾಯಮೂರ್ತಿಗಳು ಉದಾಹರಣೆ ಕೊಡೋದಕ್ಕೆ ಒಂದು ಪ್ರದೇಶ ಪಾಕಿಸ್ತಾನದ ಥರ ಆಗಿದೆ, ಅಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲ ಅಂದರೆ ಅದಕ್ಕೆ ಕ್ಷಮೆಯನ್ನು ಕೇಳಬೇಕು ಅಂತಾರೆ. ಇದು ಯಾವ ರೀತಿಯ ಸಮಾನತೆ ಅನ್ನೋದು ಬಹುಶಃ ಗವಾಯಿ ಅವರು ಹೇಳೋದಕ್ಕೆ ಆಗಲ್ಲ ಅನಿಸುತ್ತೆ. ಇಷ್ಟೆಲ್ಲ ನಡೆಗಳು ಅವರ ಕಡೆಯಿಂದ ನಡೀತಾ ಇದ್ರೆ ಅವರನ್ನು ಯಾಕೆ ಶ್ಲಾಘನೆ ಮಾಡಬೇಕು ಅಂತ ನಮ್ಮಲ್ಲಿ ಬಹುತೇಕ ಜನರು ಕೇಳ್ತಾ ಇದ್ದಾರೆ. ಇಂಥದ್ದೇ ಸಮಯದಲ್ಲಿ ಬಹುತೇಕ ಜನರಿಗೆ ಇದಕ್ಕೆಲ್ಲ ದಾರಿಯನ್ನು ಗವಾಯಿ ಅವರೇ ಮಾಡಿಕೊಟ್ಟಿದ್ದಾರೆ ಅನ್ನಿಸ್ತಾ ಇದೆ. ಇನ್ನು ಈಗ ಅದನ್ನೇ ರಾಜಕೀಯ ಪಕ್ಷಗಳು ರಾಜಕೀಯ ಲೆಕ್ಕಾಚಾರಕ್ಕೆ ಮಾತಾಡೋಕೆ ಶುರು ಮಾಡಿಕೊಂಡಿವೆ. ಅದರಲ್ಲೂ ನಮ್ಮ ರಾಜ್ಯದ CM Siddaramaiah ಇದೊಂದು ಅಕ್ಷಮ್ಯ, ಇಂತಹ ಮನಸ್ಥಿತಿಗಳು ಹಿಂದೂಗಳಲ್ಲಿವೆ ಅನ್ನೋದನ್ನು ಹೇಳೋದ್ರ ಜೊತೆಗೆ ಇದಕ್ಕೆ ಕಾರಣ ಕೇಂದ್ರ ಸರ್ಕಾರ ಅನ್ನೋದನ್ನು ಹೇಳ್ತಾ ಅವರು ದಲಿತರು ಅನ್ನೋ ಕಾರಣಕ್ಕೆ ಚಪ್ಪಲಿಯನ್ನು ಎಸೆಯಲಾಗಿದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇನ್ನು sonia gandhi ಇವರು ಕೂಡ ಇದು ಸಂವಿಧಾನಕ್ಕೆ ಆದ ಅಪಮಾನ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇನ್ನು ಬಹಳಷ್ಟು ಎಡವಟ್ಟು ವಿಚಾರಧಾರೆಗಳನ್ನು ಇಟ್ಕೊಂಡಿರೋ ಜನರು ಕೂಡ CJI ಒಬ್ಬ ದಲಿತರು, ಅದಕ್ಕಾಗಿ ಅವರ ಮೇಲೆ ಚಪ್ಪಲಿಯನ್ನು ಎಸೆಯಲಾಗಿದೆ ಅಂತಿದ್ರೆ, ಇನ್ನು ಕೆಲವರು ಚಡ್ಡಿ ಗ್ಯಾಂಗ್ ಅಂದರೆ RSS ಇದಕ್ಕೆ ಕಾರಣ ಅಂತಿದ್ದಾರೆ. ಆದರೂ ಇವರಿಗೆಲ್ಲ ಬೇರೆ ಧರ್ಮದವರೆಲ್ಲ ಮಾಡೋ ತಪ್ಪುಗಳು ಕಣ್ಣಿಗೆ ಕಾಣಿಸಿರೋದೇ ಇಲ್ಲ. ಈಗ ಇಲ್ಲಿ ಇಲ್ಲದವರನ್ನು ಎಳೆದುಕೊಂಡು ಬಂದು ರಾಜಕೀಯ ಬೇಳೆಗಳನ್ನು ಬೇಯಿಸಿಕೊಳ್ಳೋದ್ರ ಜೊತೆಗೆ ಅವರವರಿಗೆ ಯಾರ ಮೇಲೆ ಕೋಪ ದ್ವೇಷಗಳಿದ್ವೋ ಅವುಗಳನ್ನು ಹೊರಹಾಕೋಕೆ ನಿಂತಿದ್ದಾರೆ. ಇಲ್ಲಿ ವಕೀಲ ರಾಕೇಶ್ ಕಿಶೋರ್ ಮಾಡಿರೋದು ತಪ್ಪೇ, ಆದರೆ ಅವರಿಗೆ ಶಿಕ್ಷೆ ಆಗಬೇಕು ಅನ್ನೋದಕ್ಕಿಂತ ಇಲ್ಲಿಯವರೆಗೂ ಮಲಗಿದ್ದ ಬುದ್ಧಿಜೀವಿಗಳು ಈಗ ಎದ್ದು ಎದಕ್ಕೆಲ್ಲ ಕಾರಣ ಕೇಂದ್ರ ಸರ್ಕಾರ, ಅಮಿತ್ ಶಾ ಮತ್ತೆ ಮೋದಿ, RSS ಇದನ್ನ ಮಾಡಿಸಿದೆ ಅಂತಿದ್ದಾರೆ. ಇಲ್ಲಿಯವರೆಗೂ CJI Gavai ಅವರು ಅದ್ಯಾವ ಜಾತಿ ಅನ್ನೋದು ನಮ್ಮ ದೇಶದಲ್ಲಿ ಎಷ್ಟೋ ಜನರಿಗೆ ಗೊತ್ತಿರಲೇ ಇಲ್ಲ. ಈಗ ರಾಜಕೀಯಕ್ಕೆ ಉಪಯೋಗ ಮಾಡಿಕೊಳ್ಳೋಕೆ ಇಲ್ಲಿ ಅಯೋಗ್ಯ ರಾಜಕಾರಣಿಗಳು ಅವರ ಜಾತಿಯನ್ನ ಬಳಕೆ ಮಾಡಿಕೊಳ್ಳೋಕೆ ಮುಂದಾಗ್ತಾ ಇದ್ದಾರೆ. ಅದರಲ್ಲೂ ಇನ್ನು ಕೆಲವರು ಇದೆಲ್ಲವನ್ನ ಹಿಂದೂಗಳೆಲ್ಲ ಸೇರಿ ಮಾಡಿದ್ದಾರೆ ಅನ್ನೋ ರೀತಿ ಬಿಂಬಿಸೋಕೆ ನಿಂತಿದ್ದಾರೆ. ಅದೇ ಬೇರೆ ಧರ್ಮದವರು ಮಾಡಿದರೆ ಒಬ್ಬ ಮಾಡಿದ್ದಕ್ಕೆ ಎಲ್ಲರನ್ನ ಯಾಕ್ರಿ ಎಳೆದು ತರ್ತೀರಾ, ಒಂದೇ ರೀತಿ ನೋಡಬಾರ್ದು ಅಂತ ಹೇಳೋ ಬುದ್ಧಿವಂತರು ಇಲ್ಲಿ ಯಾಕೆ ಒಬ್ಬ ವಕೀಲ ಮಾಡಿದ ತಪ್ಪಿಗೆ ಸಾಮಾನ್ಯ ಜನರೇ ಸರಿ ಇಲ್ಲ ಅನ್ನೋ ಹಾಗೆ ಮಾತಾಡ್ತಾ ಇದ್ದಾರೆ ಅನ್ನೋದನ್ನ ಯಾವನೂ ಹೇಳೋಲ್ಲ. ಈಗ ಸದ್ಯಕ್ಕೆ ವಕೀಲ ರಾಕೇಶ್ ಕಿಶೋರ್ ಲೈಸೆನ್ಸ್ ರದ್ದು ಮಾಡಲಾಗಿದೆ. ಮುಂದೆ ಯಾವ ರೀತಿಯ ಕ್ರಮವನ್ನು ತಗೋಬೇಕು ಅನ್ನೋದನ್ನ ನಿರ್ಧಾರ ಮಾಡ್ತೀವಿ ಅನ್ನೋದನ್ನ ಬಾರ್ ಕೌನ್ಸಿಲ್ ತಿಳಿಸಿದೆ. ಅದೇನೇ ಭಿನ್ನಾಭಿಪ್ರಾಯಗಳಿದ್ರೂ ಮುಖ್ಯ ನ್ಯಾಯಾಧೀಶರ ಮೇಲೆ ಶೂ ಎಸೆಯೋ ಪ್ರಯತ್ನ ಮಾಡಿದ್ದು ತಪ್ಪು. ಇಂತಹ ಪ್ರಕರಣಗಳು ನಮ್ಮ ಭಾರತದ ಇತಿಹಾಸದಲ್ಲಿ ಮತ್ತೆ ಮರುಕಳಿಸಬಾರದು. ಹಾಗಂತ ಇಲ್ಲಿ ಯಾಕೆ ಇಲ್ಲಿಯವರೆಗೂ ಭಾರತದ ಇತಿಹಾಸದಲ್ಲಿ ನಡೆಯದ ಘಟನೆ ನಿನ್ನೆಯೇ ನಡೆದಿದೆ ಅನ್ನೋದನ್ನು ಎಲ್ಲರೂ ಸರಿಯಾಗಿ ಅರ್ಥ ಮಾಡಿಕೊಂಡು ಯೋಚನೆಯನ್ನು ಮಾಡಿದರೆ ಅದಕ್ಕೆ ಕಾರಣ ಯಾರು ಅನ್ನೋದು ಗೊತ್ತಾಗತ್ತೆ ಅಷ್ಟೇ. ಇನ್ನು ಮುಂದೆ ಆದರೂ ಇಂತಹ ಘಟನೆಗಳು ನಡೆಯದೇ ಇರಲಿ ಅನ್ನೋದೇ ನಮ್ಮ ಆಶಯ. ಇದು ಗೆಳೆಯರೇ, CJI Gavai ಅವರ ಮೇಲೆ ಚಪ್ಪಲಿ ಎಸೆದಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.